ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. 1968ರಲ್ಲಿ ಬಿಡುಗಡೆಯಾದ ಮಣ್ಣಿನ ಮಗ ಚಿತ್ರದಿಂದ ಬರೆಯದ ಕೈಗಳು ಬರೆಯುತ್ತಿರೆ ಎಂಬ ದೇಶಭಕ್ತಿ ಗೀತೆಯನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕಿ ಪಿ ಸುಶೀಲಾರವರು. ಬರೆಯದ ಕೈಗಳು ಬರೆಯುತ್ತಿರೇ ಭಾರತ ದೇಶದ ಭಾಗ್ಯವನೇ, ಬರೆಯದ ಕೈಗಳು ಬರೆಯುತ್ತಿರೇ ಭಾರತ ದೇಶದ ಭಾಗ್ಯವನೇ, ಸ್ವಾರ್ಥವ ತೊರೆದು ದುಡಿಯೋಣ, ಮಣ್ಣಿನ ಮಾನವ ಕಾಯೋಣ, ಇಳಿಸುವ ಭೂಮಿಗೆ ಸ್ವರ್ಗವನೇ. ಆ ಓಹೋ, ಬಡತನವೆಂಬ ಶತ್ರುವ ಅಳಿಸಲು ನೇಗಿಲೆ ನಮಗೆ ಆಯುಧವು, ನಮ್ಮ ಭವಿಷ್ಯವ ನಾವೇ ಬರೆಯಲು ನೇಗಿಲೆ ನಮ್ಮ ಲೇಖನಿಯು. ಮಣ್ಣಿನ ಮಕ್ಕಳ ಸಾಧನೆ ಮೇಲೆ ನಿಂತಿದೆ ಎಲ್ಲರ ಜೀವನವು, ಎಲ್ಲರ ಹಿತವ ಎಲ್ಲರೂ ಬಯಸಿ ದುಡಿದರೆ ಜೀವನ ಪಾವನವು. ಆತ್ಮದ ಶಕ್ತಿಯ ಗಳಿಸೋಣ, ಜೊತೆಯಲ್ಲಿ ಸ್ಫೂರ್ತಿಯ ಬೆರೆಸೋಣ, ಜಾಗೃತಿ ಗೀತೆಯ ಹಾಡೋಣ, ದೇಶದ ಆಸ್ತಿಯ ಬೆಳೆಸೋಣ, ಒಮ್ಮತದಿಂದ ಮಾಡುತ್ತಲಿ ನವ ಭಾರತದ ನಿರ್ಮಾಣವನೇ. ಜೈ ಜೈ ಭಾರತ ಮಾತೆ, ಜೈ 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 ಭೂಮಾತೆ, ಜೈ ಜೈ ಭಾರತ ಮಾತೆ, ಜೈ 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 ಭೂಮಾತೆ. ಆ ಓ, ನಿರ್ಬಲರಾದ ದೀನರಿಗೆ ನೀಡುವ ನಾವು ಸಹಾಯ, ಒಗ್ಗಟ್ಟಿದ್ದರೆ ನಮ್ಮೊಳಗೆ ನಾಡಿಗೆ ಇಲ್ಲ ಅಪಾಯ. ಬೆವರನ್ನು ಸುರಿಸಿ ಭೂಮಿಯಲಿ ನೆಡುವ ಭಕ್ತಿಯ ಬೀಜಗಳ, ಬೆವರಿನ ಹನಿಗಳ ಫಲವಾಗಿ ಪಡೆಯುವ ಅನ್ನದ ಮುತ್ತುಗಳ, ಹಸಿವಿನ ಹೆಸರನ್ನೇ ಅಳಿಸೋಣ, ಎಲ್ಲರ ಉಸಿರನ್ನು ಉಳಿಸೋಣ, ಎಲ್ಲೆಡೆ ಹಸಿರನ್ನು ಕಾಣೋಣ, ಮುಖದಲ್ಲಿ ಹೊಸತನ ಮೆರೆಸೋಣ, ಭಾರತ ಮಾತೆಗೆ ತೊಡಿಸೋಣ, ಕನ್ನಡ ಚಿನ್ನದ ಮಕುಟವನೇ.
ಜೈ ಜೈ ಭಾರತ ಮಾತೆ, ಜೈ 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 ಭೂಮಾತೆ, ಜೈ ಜೈ ಭಾರತ ಮಾತೆ, ಜೈ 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 ಭೂಮಾತೆ. ಆ ಓ ಹೋ ಹೋ, ಆ ಹಾ ಹಾ, ಓ ಹೋ ಹೋ. ಭಾರತ್ ಮಾತಾ ಕಿ ಜೈ.